ಹಾಯ್ ಹಲೋ, ನಾನು ನಿಮ್ಮ ಪ್ರೀತಿಯ ಮ್ಯಾಜಿಕ್ ರಮೇಶ್. ಸ್ನೇಹಿತರೆ, ಇಂದಿನ ಸಂಚಿಕೆಯಲ್ಲಿ ನಿಮಗೆ ಪ್ರಮುಖವಾದ ವಿಚಾರವನ್ನು ತಿಳಿಸಲು ಬಂದಿರುವೆ. ಸಕಲ ಜೀವರಾಶಿಗಳಿಗೂ ಬೇಕಾಗಿರುವುದು ನೀರು, ನೀರು, ನೀರು. ನೀರಿಲ್ಲದೆ ಯಾವ ಜೀವರಾಶಿಗಳು ಭೂಮಿಯಲ್ಲಿ ಬದುಕುಳಿಯಲು ಸಾಧ್ಯವೇ ಇಲ್ಲ. ನನ್ನ ಹಿಂದಿನ ಸಂಚಿಕೆಯಲ್ಲಿಯೂ ಸಹ ನೀರಿನ ಬಗ್ಗೆ, ನೀರಿನ ಮಾಹಿತಿಗಳನ್ನು ನಿಮಗೆ ನೀಡಿರುವೆ. ಇಂದಿನ ಸಂಚಿಕೆಯಲ್ಲಿ ನೀರಿನ ಬಗ್ಗೆ ಮತ್ತಷ್ಟು ಮಾಹಿತಿಗಳನ್ನು ನೀಡುತ್ತಿದ್ದೇನೆ.
ಜಗತ್ತಲ್ಲಿ 70.8% ನೀರು ದೊರೆತರೂ ಸಹ ನಮಗೆ ಸಿಗುತ್ತಿರುವ ನೀರು ಮೂರು ಭಾಗ ಮಾತ್ರ.
1% ಭಾಗ ಉಪಯೋಗಿಸಲು ಯೋಗ್ಯವಾದಂತಹ ನೀರು. ಆ ಒಂದು ಭಾಗದ ನೀರನ್ನು ಸಹ ನಾವು ಇಂದು ಕಳೆದುಕೊಳ್ಳುತ್ತಾ ಬಂದಿದ್ದೇವೆ. ಇದಕ್ಕೆಲ್ಲ ಕಾರಣ ಹುಡುಕುತ್ತಾ ಹೋದರೆ ಯಾರೂ ಅಲ್ಲ, ನಾವೇ ಮನುಷ್ಯ ಪ್ರಾಣಿ. ಇಂದಿನ ಆಧುನಿಕ ಯುಗ, ತಂತ್ರಜ್ಞಾನ ಯುಗದಲ್ಲಿ ನಾವು ನೀವೆಲ್ಲರೂ ಜೋತು ಬಿದ್ದಿದ್ದೇವೆ. ನಮ್ಮ ಪ್ರಕೃತಿಯ ಬೆನ್ನೆಲುಬಾಗಿ ನಿಂತಿದ್ದ ಕಾಡುಗಳ ನಾಶ, ಕೆರೆ ಕುಂಟೆಗಳ ನಿರ್ನಾಮ, ಮುಗಿಲೆತ್ತರಕ್ಕೆ ಬೆಳೆಯುತ್ತಿರುವ ಭವ್ಯ ಕಟ್ಟಡಗಳು ಎಲ್ಲೆಂದರಲ್ಲಿ ಕಾಣಬಹುದು. ಯಥೇಚ್ಛವಾಗಿ ಬಳಸುತ್ತಿರುವ ವಾಹನಗಳ ಬಳಕೆ, ಇದರ ಪರಿಣಾಮವೇ ಅಂತರ್ಜಲ ಕುಸಿತ, ಹವಾಮಾನದಲ್ಲಿ ವೈಪರೀತ್ಯಗಳು ಏರುಪೇರಾಗಿದೆ. ಯಥೇಚ್ಛವಾಗಿ ಭೂಮಿಗೆ ಬಳಸುತ್ತಿರುವ ರಾಸಾಯನಿಕ ಗೊಬ್ಬರಗಳು, ಕೀಟನಾಶಕಗಳು ಇವೆಲ್ಲವೂ ಕಾರಣವಾಗಿದೆ. ಇದರಿಂದಾಗಿ ಸಕಲ ಜೀವರಾಶಿಗಳಿಗೂ ಜೀವನಾಡಿಯಾದ ಜೀವಜಲ ನೀರನ್ನು ನಾವು ಸಂಪೂರ್ಣವಾಗಿ ಕಳೆದುಕೊಳ್ಳುತ್ತಿದ್ದೇವೆ. ಇದೊಂದು ಆತಂಕಕಾರಿಯಾದ ವಿಚಾರ, ಇದನ್ನು ನಿಮಗೆ ತಿಳಿಸಲೇಬೇಕು. ಮನುಕುಲಕ್ಕೆ ಆತಂಕಕಾರಿ ವಿಚಾರ ಹಾಗೂ ಎಚ್ಚರಿಕೆಯ ಗಂಟೆ. ಸ್ನೇಹಿತರೆ, ಬನ್ನಿ ಹಾಗಾದರೆ ಆ ಎಚ್ಚರಿಕೆಯ ಗಂಟೆ ಏನೆಂಬುದನ್ನು ತಿಳಿದುಕೊಳ್ಳೋಣ. ಇಂದು ನಾವು ನೀವೆಲ್ಲರೂ ಬಳಸುತ್ತಿರುವ ಈ ಬಾಟಲ್ ನೀರು, ಈ ಬಾಟಲ್ ನೀರಿಗೆ ನಾವು ದುಡ್ಡು ಕೊಟ್ಟು ರೋಗವನ್ನು ನಮ್ಮ ದೇಹಕ್ಕೆ ತೆಗೆದುಕೊಳ್ಳುತ್ತಿದ್ದೇವೆ. ಈ ಸತ್ಯವನ್ನು ನಾನು ಹೇಳಿದರೆ ಖಂಡಿತವಾಗಿಯೂ ಯಾರೂ ನಂಬುವುದಿಲ್ಲ. ಸಂಶೋಧನೆಯ ಮೂಲಕ ಹೊರಬಿದ್ದ ವರದಿ ನಿಮ್ಮ ಮುಂದೆ. 1 ಲೀಟರ್ ಪ್ಲಾಸ್ಟಿಕ್ ಬಾಟಲ್ ನೀರಿನಲ್ಲಿ 2,40,000 ಅತಿ ಸೂಕ್ಷ್ಮ ನ್ಯಾನೋ ಪ್ಲಾಸ್ಟಿಕ್ ಕಣಗಳಿರುತ್ತವೆ. ಹೀಗೆಂದು ಅಮೆರಿಕದ ನ್ಯಾಷನಲ್ ಅಕಾಡೆಮಿ ಆಫ್ ಸೈನ್ಸ್ ಪ್ರಕಟವಾದ ಲೇಖನದಲ್ಲಿ ಸಂಶೋಧಕರು ತಿಳಿಸಿದ್ದಾರೆ. ಈ ನ್ಯಾನೋ ಪ್ಲಾಸ್ಟಿಕ್ ಕಣಗಳು ಮನುಷ್ಯನ ಜೀವಕೋಶದ ರಕ್ತದಲ್ಲಿ ನುಗ್ಗಿ ಗಂಭೀರ ಅನಾರೋಗ್ಯಗಳಿಗೆ ಕಾರಣವಾಗುತ್ತಿದೆ ಎಂದು ವಿಜ್ಞಾನಿಗಳು ಎಚ್ಚರಿಕೆಯನ್ನು ನೀಡಿದ್ದಾರೆ. ಅದು ಮಾತ್ರವಲ್ಲದೆ ಇನ್ನು ಗರ್ಭದಲ್ಲೇ ಇರುವ ಮಗುವಿನ ದೇಹದೊಳಗೆ ಈ ಸೂಕ್ಷ್ಮ ಕಣಗಳು ಪ್ರವೇಶಿಸಿ ಅನಾರೋಗ್ಯಕ್ಕೆ ಕಾರಣಗಳಾಗುತ್ತಿವೆ. ಈ ಹಿಂದೆ ಮೈಕ್ರೋಮೀಟರ್ ಗಾತ್ರದ ಪ್ಲಾಸ್ಟಿಕ್ ಕಣಗಳಿರುವುದನ್ನು ವಿಜ್ಞಾನಿಗಳು ತಿಳಿಸಿದ್ದರು. ಇದೀಗ ಅದಕ್ಕೂ ಸೂಕ್ಷ್ಮವಾದ ನ್ಯಾನೋ ಪ್ಲಾಸ್ಟಿಕ್ ಕಣಗಳು ಇದೆ ಎಂದು ವಿಜ್ಞಾನಿಗಳು ಪತ್ತೆ ಹಚ್ಚಿದ್ದಾರೆ. ಮನುಕುಲವೇ ಯೋಚಿಸಬೇಕಾದಂಥ ಗೊಂದಲದ ಪ್ರಶ್ನೆ. ಹಾಗಾದರೆ ಮನುಕುಲವು ಯಾವ ನೀರನ್ನು ಕುಡಿಯಬೇಕೆಂಬುದೇ ದೊಡ್ಡ ಪ್ರಶ್ನೆ. ಶುದ್ಧ ನೀರು ಎಲ್ಲಿದೆ? ಎಲ್ಲಿ ಸಿಗುತ್ತದೆ? ಮುಂದಿನ ಮನುಕುಲಕ್ಕೆ ನೀರು ಸಿಗಬಹುದೇ ಎಂಬ ಪ್ರಶ್ನೆ ನನ್ನನ್ನು ಕಾಡುತ್ತಿದೆ. ಇದಕ್ಕೆ ಉತ್ತರ ಸಿಗಬಹುದೇ? ಖಂಡಿತವಾಗಿ ಸಿಗುತ್ತದೆ. ಮನುಕುಲವೇ ಯಥೇಚ್ಛವಾಗಿ ಗಿಡ ಮರಗಳನ್ನು ಬೆಳೆಸಿ ಮಳೆಯನ್ನು ಬರಿಸಿ. ಇಂದಿನಿಂದಲೇ ಕಾರ್ಯಪ್ರವೃತ್ತರಾಗೋಣ. ಶಾಲಾ ಕಾಲೇಜು ಮಕ್ಕಳಿಗೆ ಈ ವಿಷಯಗಳನ್ನು ಅರಿವು ಮೂಡಿಸಿ ಗಿಡ ಮರಗಳನ್ನು ಬೆಳೆಸುವ ಪ್ರಜ್ಞೆ ಮೂಡಿಸೋಣ. ಮನೆಗೊಂದು ಮರ, ಊರಿಗೊಂದು ವನ. ಈಗಲಾದರೂ ಅರ್ಥ ಮಾಡಿಕೊಂಡು ನಮ್ಮ ಜೀವಜಲವನ್ನು ಉಳಿಸಿಕೊಳ್ಳಬಹುದು.
ಈ ನೆಲ ಈ ಜಲ, ಈ ನೆಲ ಈ ಜಲ ಈ ಮಣ್ಣು ನಮ್ಮದು, ರಕ್ಷಿಸುವ ಹೊಣೆಗಾರಿಕೆ ನೀವೇ ಹೇಳಿ ಯಾರದು? ಬುದ್ಧಿ ಹೇಳುವ ದೊಡ್ಡವರೇ ನೀವು ನಮ್ಮನ್ನೇಕೆ ಕೊಲ್ಲುವಿರಿ? ಬುದ್ಧಿ ಹೇಳುವ ದೊಡ್ಡವರೇ ನೀವು ನಮ್ಮನ್ನೇಕೆ ಕೊಲ್ಲುವಿರಿ? ಬೆಳೆಯಬೇಡವೇ ನಿಮ್ಮ ಮಕ್ಕಳು ಶುದ್ಧ ವಾತಾವರಣದಲ್ಲಿ, ಶುದ್ಧ ವಾತಾವರಣದಲ್ಲಿ. ನಿರ್ಮಲ ಗಾಳಿ ನೀರು ಬೆಳಕು, ನಿರ್ಮಲ ಗಾಳಿ ನೀರು ಬೆಳಕು, ಇಷ್ಟಾದರೂ ನಮಗುಳಿಸಿ, ಇಷ್ಟಾದರೂ ನಮಗುಳಿಸಿ.
ಸ್ನೇಹಿತರೆ, ನಿಮ್ಮ ಮುಂದೆ ಸತ್ಯವನ್ನು ಬಿಚ್ಚಿಟ್ಟಿದ್ದೇನೆ. ಪ್ರಕೃತಿ ನಮಗೆ ನೀಡಿರುವ ಭೂಮಿ, ಗಾಳಿ, ನೀರು ಈ ಮೂರು ಬೆಲೆ ಕಟ್ಟಲಾರದಷ್ಟು ಅಮೂಲ್ಯವಾದ ಕೊಡುಗೆಯಾಗಿದೆ. ಅಪಾಯ ಬಂದೊದಗುವ ಮುನ್ನ ನಾವೆಲ್ಲರೂ ಎಚ್ಚೆತ್ತುಕೊಳ್ಳೋಣ, ಕಾರ್ಯಪ್ರವೃತ್ತರಾಗೋಣ. ಇದಕ್ಕೆ ಒಂದೇ ಮಂತ್ರ, ತಂತ್ರ: ಗಿಡ ಮರಗಳನ್ನು ಬೆಳೆಸುವುದು, ಕಾಡನ್ನು ಉಳಿಸುವುದು. ಈ ನನ್ನ ಸಂಚಿಕೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನನ್ನ ಮುಂದಿನ ಸಂಚಿಕೆಯಲ್ಲಿ ಬಿಸಿ ಬಿಸಿ ಸುದ್ದಿ ತರುತ್ತೇನೆ. ಮುಂದಿನ ಸಂಚಿಕೆಗಾಗಿ ಕಾಯುತ್ತಾ ಇರಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.